ಶಾಸಕ ಮುನಿರತ್ನ ಡಿಕೆ ಬ್ರದರ್ಸ್ ಬೆನ್ನು ಬಿಡದೆ ಕಾಡ್ತಾ ಇದ್ದಾರೆ. ರಾಜ್ಯಪಾಲರ ಭೇಟಿಯನ್ನ ಮಾಡಿದ್ದಾರೆ, ನಾನೂರು ಕೋಟಿ ಕಮಿಷನ್ ಬಾಂಬ್ ಹಾಕಿದ್ದಾರೆ. ಅಂದ್ರೆ ಏನಿದು ಅಂತ ನೋಡ್ತಾ ಹೋಗೋದಾದ್ರೆ, ಗುತ್ತಿಗೆದಾರರ ಜೊತೆಗೆ ಡಿಕೆಶಿ ಹಾಗೂ ಡಿಕೆ ಸುರೇಶ್ ಶಾಮೀಲಾಗಿದ್ದಾರೆ ಅಂತ ಹೇಳಿ ರಾಜ್ಯಪಾಲರ ಭೇಟಿ ಮುಗಿಸಿ ಬಂದ ಮುನಿರತ್ನ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ವರ್ಲ್ಡ್ ಬ್ಯಾಂಕ್ ಲೋನ್ಗೆ ಸಂಬಂಧಿಸಿದಂತಹ ಹಗರಣ ಇದು. ಎರಡು ಸಾವಿರ ಕೋಟಿ ಹಗರಣ ನಡೆದ ಬಗ್ಗೆ ಇಡಿಗೆ ದೂರು ಕೊಟ್ಟಿದ್ದೆ. ರಾಜಕಾಲುವೆ ನಿರ್ಮಾಣದಲ್ಲಿ ಬಹುಕೋಟಿ ಹಗರಣ ಆಗಿದೆ ಅಂತ ಹೇಳಿ ಮುನಿರತ್ನ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಡಿಕೆಶಿ, ಡಿಕೆ ಸುರೇಶ್ ಅಧಿಕಾರಿಗಳನ್ನ, ಗುತ್ತಿಗೆದಾರರನ್ನ ಮನೆಗೆ ಕರೀತಾರೆ. ರಾಜಕಾಲುವೆ ನಿರ್ಮಾಣದಲ್ಲಿ ಬಹುಕೋಟಿ ಹಗರಣ ಆಗಿದೆ ಅಂತ ಹೇಳಿ ಮುನಿರತ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ಟಾರ್ ಚಂದ್ರುಗೆ ಮಹದೇವಪುರ ಟೆಂಡರ್, ಬ್ಯಾಟರಾಯನಪುರಕ್ಕೆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ, ಯಲಹಂಕಗೆ ಎಲ್ಲಯ್ಯ ಕನ್ಸ್ಟ್ರಕ್ಷನ್ ಕಂಪನಿಗೆ ಟೆಂಡರ್ ಅನ್ನ ಕೊಡ್ತಾರೆ. ಅದೇ ರೀತಿ ರಾಜರಾಜೇಶ್ವರಿ ನಗರದ ಗುತ್ತಿಗೆಯನ್ನ ಕೂಡ ಕೊಡ್ತಾರೆ. ಹಾಸನದ ಕಾಮಗಾರಿಗಳನ್ನ ಆಂಧ್ರದ ಬಿಎಸ್ಆರ್ ಕಂಪನಿಗೆ ಟೆಂಡರ್ ಕೊಡ್ತಾರೆ ಡಿಕೆ ಸುರೇಶ್. ಏಪ್ರಿಲ್ ಹದಿನೈದಕ್ಕೆ ಇವರೆಲ್ಲರಿಗೂ ಕೂಡ ಟೆಂಡರ್ ಕರೆದಿದ್ದಾರೆ. ಈ ಗುತ್ತಿಗೆದಾರರ ಕಂಪನಿಗಳಿಗೆ ಅನುಕೂಲ ಆಗುವಂತೆ ಟೆಂಡರ್ ನಿಯಮ ಬದಲಾಯಿಸಲಾಗದೆ ಗುತ್ತಿಗೆದಾರರ ಜೊತೆಗೆ ಶಾಮೀಲಾಗಿ ಎರಡು ಸಾವಿರ ಕೋಟಿ ಅಕ್ರಮ ಮಾಡ್ತಾ ಇದ್ದಾರೆ. ವರ್ಲ್ಡ್ ಬ್ಯಾಂಕ್ ಲೋನ್ನಲ್ಲಿ ನಾನೂರು ಕೋಟಿ ಕಮಿಷನ್ ಅನ್ನ ಪಡಿತಾ ಇದ್ದಾರೆ ಅಂತ ಹೇಳಿ ಡಿಕೆಶಿ ಹಾಗೂ ಡಿಕೆ ಸುರೇಶ್ ವಿರುದ್ಧವಾಗಿ ಮುನಿರತ್ನ ಆರೋಪವನ್ನ ಮಾಡಿದ್ದಾರೆ.
ಅರವತ್ತು ದಿನಾನೂ ಇಲ್ಲ, ಗ್ಲೋಬಲ್ ಟೆಂಡ್ರೂ ಇಲ್ಲ, ಎರಡು ನಮ್ಮ ರಾಜ್ಯದ ಪತ್ರಿಕೆಗಳಿಗೆ ಹಾಕ್ಬಿಟ್ಟು ಇಷ್ಟು ಅವ್ಯವಹಾರ ಮಾಡ್ತಾಯಿದ್ದಾರೆ. ಇವತ್ತು ಇದನ್ನು ತಡೆಗಟ್ಟಿದ್ರೆ ನಾನ್ನೂರು ಕೋಟಿ ಉಳಿಯುತ್ತೆ ನಮ್ಮ ಸರ್ಕಾರಕ್ಕೆ. ಇನ್ನೂರು ಕೋಟಿ ಎಬೋ ಇನ್ನೂರು ಕೋಟಿ ಬಿಲೋ. ಇಷ್ಟು ಇದುವರೆಗೂ ಬೆಂಗಳೂರು ನಗರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಟೆಂಡ್ರ್ಗಳನ್ನ ಕೈ ಹಾಕಿ ನೀನೇ ತಗೋಬೇಕು ಅಂತ ಹೇಳ್ದಂಥದ್ದು ಯಾರೂ ಇರಲಿಲ್ಲ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ನನಗೆ ಗೊತ್ತಿದ್ದು ನಲವತ್ತು ವರ್ಷದಲ್ಲಿದೆ ಫಸ್ಟ್ ಟೈಮ್ ಇಷ್ಟು ಅವ್ಯವಹಾರ ನಡೀತಾರೆ. ಕಾಂಟ್ರಾಕ್ಟರ್ನ ಮೊದಲೇ ಫಿಕ್ಸ್ ಮಾಡಿರೋಂಥದ್ದು ಇದೇ ಫಸ್ಟ್ ಟೈಮ್. ಹಾಗಾಗಿ ಇವತ್ತು ನಾನು ಇದನ್ನು ರಾಜ್ಯಪ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂದರೆ ಹಿಂದೆ E D, C B I, Lokayukta ಕೊಟ್ಟಿದ್ದೆ. ಈಗ ಮಂಗಳವಾರ ಈ ರೀತಿ ರಾಜ್ಯ ಸರ್ಕಾರದಲ್ಲಿ ಒಂದು ಅನ್ಯಾಯ ಆಗಿದೆ, ಗ್ಲೋಬಲ್ ಟೆಂಡರ್ ಕರೀದೆ ಇವರು ಲೋಕಲ್ ಎರಡು ಪೇಪರಲ್ಲಿ ಹಾಕಿ ಟೆಂಡರ್ ಕರೆದಿದ್ದಾರೆ ಅಂತ ಹೇಳಿ ನಾನು ಇದನ್ನು ಕೋರ್ಟ್ಗೂ ಗಮನಕ್ಕೂ ತರ್ತಾ ಇದ್ದೇನೆ.
ಯಾವ ಕೋರ್ಟ್? ಹೈಕೋರ್ಟ್.
ಹೈಕೋರ್ಟ್ಗೆ ನಾನು ಗಮ ಮಂಗಳವಾರ ಇದನ್ನು ಒಂದು ಪಿ ಎಲ್ ಹಾಕ್ತಾ ಇದ್ದೇನೆ.
ಹಗರಣದ ರೂವಾರಿ ಯಾರು ಸರ್ ಆಗಿದ್ರೆ?
ಹಗರಣದ ರೂವಾರಿ ಬೆಂಗಳೂರು ಉಸ್ತುವಾರಿ ಸಚಿವರು ನೇರವಾಗಿ ಡಿ ಕೆ ಶಿವಕುಮಾರ್. ಇದರಲ್ಲಿ ಭಾಳ ಪ್ರಮುಖವಾಗಿ ಹಣದ ವಹಿವಾಟು ಮಾಡ್ತಾರಲ್ಲ, ಆ ಗುತ್ತಿಗೆದಾರರಿಂದ ತಗೊಂಡು ಒಬ್ಬೊಬ್ರಿಗೆ ಹದಿನೈದು ಪರ್ಸೆಂಟ್ ಎಲ್ಲ ರೈಟಿಂಗಲ್ಲೇ ಇದೆ. ಗವರ್ನರ್ಗೂ ನಾನು ರೈಟಿಂಗಲ್ಲೇ ಕೊಟ್ಟಿದ್ದೀನಿ, ತಮಗೂ ಕೊಡ್ತೀನಿ. ಮೊದಲು ಮಂಜುನಾಥ್ ಯೂತ್ ಕಾಂಗ್ರೆಸ್ ಅವರಿದ್ದರು, ಈಗ ಅವ್ರನ್ನ ಬಿಟ್ಟು ಪುಲಿಕೇಶಿ ನಗರದ K G Halli, D G Halli ರೂವಾರಿ ಇವಾಗ ಅವರು ನೇಮಕ ಮಾಡಿರೋಂಥದ್ದು ಹಣದ ವಹಿವಾಟುಗಳಿಗೆ ಎಲ್ಲ ಬರವಣಿಗೆ ಎಲ್ಲ ಇದೆ.
ಯಾರು ಸರ್ ಅದು ರೂವಾರಿ?
ವಹಿವಾಟು ಮಾಡೋದು ಈಗ ಇಲ್ಲಿಂದ ಟಪಾಲ್ ಡ್ಯೂಟಿ ತೊಗೊಂಡೋಗಿ ಅಲ್ಲಿ ಕೊಡೋದು, ಇಲ್ಲಿ ಇಸ್ಕೊಳ್ಳೋದು ಮಾಡೋದು ಪುಲಕೇಶಿ ನಗರದ ರೂವಾರಿ. ಅದರಿಂದ ನಮ್ಮ ರಾಜ್ಯದ ಬೆಂಗಳೂರು ನಗರದ ಇವತ್ತು ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚೋಕೆ ದುಡ್ಡಿಲ್ಲ, ಗಾರ್ಬೇಜ್ ಅವ್ರಿಗೆ ದುಡ್ಡಿಲ್ಲ, ಸ್ಟ್ರೀಟ್ ಲೈಟ್ ಮೈಂಟೆನೆನ್ಸಿಗೆ ದುಡ್ಡಿಲ್ಲ, ಪಾರ್ಕ್ ಮೈಂಟೆನೆನ್ಸಿಗೆ ದುಡ್ಡಿಲ್ಲ, ಏನೂ ಇಲ್ಲದೆ ಇರೋವಾಗ ಇವತ್ತು ವರ್ಲ್ಡ್ ಬ್ಯಾಂಕ್ ಲೋನ್ ತಂದು ಈ ರೀತಿ ಮಾಡಬೇಕಾ? ವರ್ಲ್ಡ್ ಬ್ಯಾಂಕ್ ಲೋನ್ ಇದು, ಹಾಂ, ಇಷ್ಟೊಂದು ಅನ್ಯಾಯ.
ಲೋನ್ ಅಮೌಂಟ್ ಎರಡ್ ಸಾವಿರ ಕೋಟಿ.
ಲೋನ್ ಅಮೌಂಟ್ ಎರಡು ಸಾವಿರ ಕೋಟಿ, ಇದು ಟೆಂಡರ್ ಲೋನ್ ಅಮೌಂಟ್ದು. ಇವತ್ತು ನಿಮ್ಗೆ ಇಷ್ಟ ಬಂದವ್ರಿಗೆ ನೀವು ಹಂಚಿಬಿಟ್ರೆ ಇದು ಹಾಂ above ten percent, five to ten percent above.
Bengaluru ಬೆಂಗಳೂರಲ್ಲಿ ಎಷ್ಟು ಏರಿಯಾಗಳಲ್ಲಿ ಇದು ಹಂಚಿಕೆ ಮಾಡಿದ್ದಾರೆ ಸರ್?
ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು?
ಎಷ್ಟು ಕ್ಷೇತ್ರಗಳಲ್ಲಿ?
ಬೆಂಗಳೂರಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ ಇದು ಹಂಚಿಕೆ ಮಾಡಿದ್ದಾರೆ?
ಈಗ ನೋಟಿಫಿಕೇಶನ್ನು ಹದಿನಾರು ವರ್ಕು ಎಲ್ಲ ಇದೆ.
ನಿಮ್ಮ ಕ್ಷೇತ್ರದ ಎಷ್ಟು ಕೋಟಿ ಸರ್?
ಇನ್ನೂರ ಮೂವತ್ತೆಂಟು ಕೋಟಿ ರಾಜರಾಜೇಶ್ವರಿ ಲೆಕ್ಕ ಹಾಕ್ಕೊಳ್ಳಿ.
ಒಟ್ಟಾರೆ ಎಷ್ಟು ಕೋಟಿ ರ- ಇದಾಗಿದೆ ಸರ್, ಅವ್ಯವಹಾರ ಆಗಿದೆ?
ಹದಿನಾರು ವರ್ಕ್ ಆರ್ಡರ್.
ಈಗ ನಾಳೆ ಬೆಳಗ್ಗೆ ಇದನ್ನು ತಡೀಲಿಲ್ಲ ಅಂದರೆ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಬಿಡ್ತಾರೆ, ಲೆಟರ್ ಆಫ್ ಇಂಡೆಂಟ್ ಇಮ್ಮಿಡಿಯೇಟು. ಆಮೇಲೆ ನೀವು ಕೋರ್ಟ್ಗೆ ಹೋದ್ರೂ ಆಗಲ್ಲ.
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಸರ್ ಎಷ್ಟು?
ಇನ್ನೂರ ಮೂವತ್ತೆಂಟು.